ಅಲ್ಲಕನ್ ಮಾವ, ಬೆಕ್ಕೊಂಡ್ರಾಣಿ ಎಲ್ಲ ಕರೆಸ್ಬೇಕಿತ್ತು. ಸುಂದ್ರ ಇಲ್ಲಿ ಇನ್ನ ಬರ್ನೇ ಇಲ್ಲ. ಇವ್ರಗ ಗ್ರಾಚಾರ ಬಿಡಿಸ್ಬೇಕು, ಇಲ್ಲ ಅಂದ್ರೆ ಇವ್ರು ಬುದ್ಧಿ ಕಲಿಯೋದು. ಹೇಳಿವನಿ ಕಣಪ್ಪ, ಇನ್ನೇನು ಬರ್ತಾರ. ಹಾಂ, ಅವಳು ಮತ್ತು ಇವಳು ಎಲ್ಲ ಬರ್ತಾರ, ನನ್ನ ಹೆಂಡ್ರು ಎಲ್ಲ ಬರ್ಬೇಕು, ಇನ್ನ ಹೆಂಗಸ್ರೆಲ್ಲ ಬರ್ಬೇಕು. ನ್ಯಾಯ ತೀರ್ಮಾನ ಅಲ್ಲಿ. ಹ್ಞೂ, ಇವತ್ತು ಇವ್ರಿಗೆ ಯಾರು ಸಪೋರ್ಟ್ ಆಗಿ ನಿಂತವ್ರ ಅಂತ ಗೊತ್ತಾಗ್ಬೇಕು. ಇವತ್ತು ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡಲ್ವೇ ಇವ್ರನ್ನ? ಊರ್ ಮಂದಿ ಎಲ್ಲ ನೋಡ್ಲಿ ಅಂದ್ಬಿಟ್ಟು ಹ್ಞೂ ತಂದಿಲ್ ಕಟ್ಟಿರೋದು ಕಟ್ಟಿನಿ. ಇದರಿಂದ ಯಾರ್ಯಾರು ಅದಾರ ಎಲ್ಲ ಗೊತ್ತಾಗ್ಬೇಕು. ನಿಮ್ಮ ಹಿಂದೆ ಯಾರಿದಾರು ಅಂತ ಬಾಯಿ ಬಿಡ್ತೀರಾ? ಇಲ್ಲಾಂದ್ರೆ ಬೆಕ್ಕೊಂಡಾಡಿ ಬಂದ್ರೆ ಮೊಕ ಎಲ್ಲ ಪರ್ಚಿಕ್ತಲ್ ನೋಡ್ರಿ. ನಿಮ್ಮ ಮೂರು ಜನಕ್ಕೂ ಹೇಳ್ಬೇಕು ಯಾರ್ಯಾರು ಅದಾರ, ಯಾರ್ಯಾರು ಇಲ್ಲ. ನಿಮ್ಮನ್ನ ಕಳ್ತನ ಮಾಡುವಂತಂದವ್ರು ಯಾರು? ಈ ಬುರುಡೆ ಸ್ವಾಮಿ ಒಬ್ಬ ನಮ್ಮೂರನ್ನು ಗೊತ್ತೈತಿ. ಹಾಂ, ಆದ್ರೆ ಇವಂಗ ಊರಲ್ಲಿ ಯಾರು ಗೊತ್ತಿಲ್ಲ ಜನಗಳು. ಹಾಂ, ಊರು ಮನೆ ಹೆಂಗದವ ಏನು ಎತ್ತ ಅಂತ ಗೊತ್ತಿಲ್ಲ ನಿಮಗ. ಹಿಂದೆ ನಿಂತವ್ರು ಯಾರು? ಬಾಯಿ ಬುಡಾಜ. ಏಯ್ ಬುರುಡೆ ಸ್ವಾಮಿ, ಹಾಂ, ಬುರುಡೆ ಬುಟ್ಕ ಬುರುಡೆ ಬಿಟ್ಕೊಂಡು ಕೊರಳಕ್ಕ ಚೈನು ಪೈನ್ ಹಾಕೊಂಡು ಕಳ್ತನ ಮಾಡ್ಕೊಂಡು ಊರಾಗ ದೊಡ್ಡ ಸ್ಥಾನದಾಗ ನಿಂತಿಯಲ್ಲ ನೀನು. ಅಲ್ಲಿ ಕಟ್ಟಬಾಡಿಯ ನನ್ನ ಮಗನ. ಹಾಂ, ಏನು ಕೆಲಸ ಮಾಡ್ರದ್ ನೀನು? ಏನು ಕೆಲಸ ಮಾಡ್ರದ್ ನೀನು? ಊರ್ ಮಂದಿ ನಿನ್ ಬಗ್ಗೆ ನೂರು ಹೇಳಿದ್ರು ಕಣೆ, ಏ ಚಂಡಾಲ್ ಮುಂಡೆ. ಹ್ಞೂ, ನಿನ್ ಬಗ್ಗೆ ನೂರು ಹೇಳಿದ್ರು. ಹ್ಞೂ, ಆಕಿ ಸರಿ ಇಲ್ಲ ಸರಿ ಇಲ್ಲ, ಚೀನಾ ಹುಡ್ಗನ್ ಜೊತೆ ಓಡೋದ್ಲು ಓಡೋದ್ಲು ಅಂತೇಳಿ. ನಮ್ಮ ಹುಡುಗಿ ಎಲ್ಲೋದ್ಲು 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 ಅಂದ್ಬಿಟ್ಟು ನಿನ್ಗೋಸ್ಕರ ಕಾಯ್ಕೊಂಡು ನಿಂತ್ಕೊಂಡಲ್ಲಿ ಚಂಡಾಲ್ ಮುಂಡೆ. ನಿನ್ನಿಂದಾಗಿ ನಿನ್ನಿಂದಾಗಿ ನನ್ನ ಜೀವನ ಕೊಟ್ಟೋಯ್ತು ಕಣೆ. ಹಾಂ, ನನ್ನ ಹೆಂಡ್ತಿಗೆ ಒಂದಿನ ಪ್ರೀತಿ ತೋರ್ಸಕ್ಕಾಗಲಿಲ್ಲ, ಬಿಡಕ್ಕಾಗಲಿಲ್ಲ. ಹಾಂ, ನನ್ಗೆ ಎಂಥ ಪರಿಸ್ಥಿತಿ ತಂದ್ಬಿಟ್ಟೆ ನೀನು. ನಿನ್ ಪ್ರೀತಿ ಗುಂಗಲಿ ಅಂತ ಮನೆ ಹಾಳು ಕೆಲಸ ಮಾಡ್ಬಿಟ್ಟಲ್ಲಿ. ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ಇವತ್ತೆಲ್ಲ ನಾಳೆ ಬತ್ತಾಳೆ ಬತ್ತಾಳೆ ಅಂತೇಳಿ.
ನಂದಕ್ಕೆ ಏನು ತಪ್ಪು ಇಲ್ಲ ಮನೋಜು. ನಿಂದಕ್ಕೆ ಪ್ಯಾರ್ಗೆ ನಾನು ಈಗಲೂ ಮಾಡ್ತೀನಿ. ನಂದಕ್ಕೆ ಬಿಡ್ಸು ಪ್ಲೀಸ್.
ನಿನ್ನಂತ ಹೆಣ್ಮಕ್ಳಿಂದ ಬೇರೆ ಹೆಣ್ಮಕ್ಳಿಗೆ ಕೆಟ್ಟ ಹೆಸರು. ಹ್ಞೂ, ಮೋಸ ಮಾಡಿ ಹೋಗ್ತೀಯಲ್ಲ ಇವನ್ ಜೊತೆಕ. ಅಲ್ಲಿ ಕಟ್ಬಾಡಿಯ ನನ್ನ ಮಗನ. ಹ್ಞೂ, ನೀನು ಹ್ಞೂ ಕನ್ನಡನೇ ಬರಲ್ಲ ಅಂತ ಅಂತಿದ್ದವ್ರು ಏನು ಕನ್ನಡ ಕಲ್ತು ಮಾತಾಡೋದು ಏನು ಕೇಳ್ತಿ? ಅಬ್ಬೊಬ್ಬೊಬ್ಬೊಬ್ಬ, ಕಳ್ತನ ಮಾಡೋದು ಏನು ಕೇಳ್ತಿ? ಕೊರಳ ಕಮ್ಮಿಯ ಕಾಕಳೋದು ಏನು ಕೇಳ್ತಿ? ಬಾರಿ ಅದಿರ್ಲೇ ಛತ್ರಿ ನೀವು.
ಯಪ್ಪ, ಬುರುಡೆ ಸ್ವಾಮಿ, ಚೀನಾ ಹುಡುಗ ಚೀನಾ ಹುಡುಗಿ ಎಲ್ಲ ತಗ್ಲಾಕೊಂಡಿದ್ದಾರೆ. ಯವ್ವ, ನಮ್ಮ ಅಕ್ಕ ಬೇರೆ ಅಲ್ಲಿಗೆ ಹೋಗ್ಬೇಕು ಅಂತಿದ್ಲು. ಹ್ಞೂ, ಸಂಜೆ ಮ್ಯಾಕ್ ಹೋಯ್ತೀನಿ, ಹ್ಞೂ, ಹಂಗ ಹಿಂಗ ಅಂತಿದ್ಲು. ಫೋನ್ ಮಾಡಿದ್ರಂತೆ ಬುರುಡೆ ಸ್ವಾಮಿ ಅವಯ್ಯ, ಹ್ಞೂ ಬರ್ಬೇಡ್ರಿ ಇವತ್ತು ಸಂಜೆ ಮ್ಯಾಗ ಬರ್ರಿ, ಏನು ಕಳ್ತನ ಆಗಿಲ್ಲ ಅಂತೇಳಿ. ಆದ್ರೆ ಇಲ್ಲಿ ನೋಡಿದ್ರ ಕರ್ಕ ಬಂದವ್ರು ಏನ? ಯಪ್ಪೋ, ಫಸ್ಟ್ ಈ ವಿಚಾರನ ಅಕ್ಕಂಗೆ ಹೇಳ್ಬೇಕು. ಯವ್ವ, ಅಕ್ಕ ಒಡವೆ ಪಡವೆ ಮನ್ಯಾಗ ಇಟ್ಕೊಂಡಿದ್ದಾಳೇನೋ, ತಗೊಂಡೋಗಿ ನಂಗೆ ಗುಡಿಸ್ಲಾಕ ಹಾಕಬೇಕು, ಎಲ್ಲನೂ ಈಸ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ನಮ್ಮ ಅಕ್ಕನ ಏನಾರು ಮಾಡ್ಬಿಟ್ರೆ ಜನ.
ಏನಯ್ಯ ಬುರುಡೆ ಸ್ವಾಮಿ, ಹಾ ಕಳ್ತನ ಮಾಡ್ತಿ ಕಳ್ತನವ? ಅವತ್ತು ನಮ್ಮ ಬೆಕ್ಕುನ್ ರಾಣಿಗ ಊರಾಗೆಲ್ಲ ಏನು ಅವಮಾನ ಮಾಡ್ಸಿದ್ದೆ ಅಂತ ಕೇಳ್ತೀರಿ? ಹ್ಞೂ, ಇಲ್ಲ ಚೀನಾ ಹುಡುಗ ಚೀನಾ ಹುಡುಗಿ ಅಂತೇಳಿ. ಹಾ, ನೀನು ಮಾತಾಡ್ತಲ್ಲಯ್ಯ ಅವತ್ತು. ಹಾ, ಹೊರಗೆ ನಿಂತ್ಕ ಮಾತಾಡ್ತಲ್ಲಯ್ಯ. ಇವತ್ತು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ, ಇವತ್ತು ಬಿಡಕ್ಕಿಲ್ಲ. ನಮ್ಮ ಬೆಕ್ಕುನ್ ರಾಣಿ ಜೊತೆಗೆ ಬಂದಾಳ, ಮಾಡ್ತಾಳೆ ಇವತ್ತು ನಿಮಗೆ ಮಾರಿ ಹಬ್ಬನ. ಇವನ್ಗ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ. ಹ್ಞೂ, ಮಯ್ಯ ಪಯ್ಯ ಪರಿಚಯದಲ್ಲ. ಇವನ್ಗ ಚಪ್ಪಲ್ ತಗೊಂಡು ಹೊಡಿಬೇಕು ಎಲ್ಲ. ಹ್ಞೂ, ಒಂದೊಂದು ಏಟು ಹೊಡಿಬೇಕು, ಮತ್ತು ಆ ಊರಿಂದ ಹೊರಗೆ ಹಾಕ್ಬೇಕು ಇವ್ರನ್ನ. ಊರಾಗ ಇರಬಾರ್ದು ಅಷ್ಟೇ ಇವರು. ನಾವೇ ತಪ್ಪು ಮಾಡಿಲ್ಲ ಮಾಡಿಲ್ಲ, ಸುಮ್ ಸುಮ್ಕ ಕರ್ಕೊಬಂದು ಕಟ್ಟಾಕಿದ್ದೀರಿ. ಹ್ಞೂ, ಏನು ಸಾಕ್ಷಿ ಐತಿ ನಿಮ್ಮ ಹತ್ರ? ನಾನು ಏನು ಮಾಡಿಲ್ಲ ಮಾಡಿಲ್ಲ. ಹ್ಞೂ, ಈ ಚೀನಾ ಹುಡುಗ ಚೀನಾ ಹುಡುಗಿನ ನಾನೇ ಇರ್ಸ್ಕೊಂಡಿರೋದು. ಹ್ಞೂ, ನಮ್ಗೆ ಉಪಯೋಗ ಬರ್ತಾರ ಅಂತೇಳಿ ನಾನು ಮಾಟ ಮಂತ್ರ ಮಾಡ್ತೀನಲ್ಲ, ಅದಕ್ಕೆ ಇರ್ಸ್ಕೊಂಡಿರೋದು. ನಾನೇ ಕಿತ್ತ ಕೆಲಸ ಮಾಡಿಲ್ಲ ಮಾಡಿಲ್ಲ.
ಏನೋ ಅಲ್ಕಟ್ಟ ಬಡಿಯ, ನೀನ್ ಮಾಡಿಲ್ಲೇನ? ನಾನ ನೋಡೀನಿ ಕಣೋ, ನಾನ ನೋಡೀನಿ. ನೀನ್ ಮಾಡಿರೋದ್ ನಾನ್ ನೋಡೀನಿ. ಹ್ಞೂ, ನಾನ್ ನೋಡೀನಿ, ನಾನ್ ನೋಡೀನಿ.
ಬೆಕ್ಕು ಪರಿಚಯದ ಮುಖ ಎಲ್ಲ ಕಿತ್ತು ಬರುತ್ತ. ಈ ಬೆಕ್ಕು ಯಾಕಪ್ಪ ಬಂದ್ ಮ್ಯಾಗ ಕೂತ್ಕೊಂಡ್ಬಿಡ್ತಾ ಆಗದ ಮ್ಯಾಗ? ಭಯ ಐತೈತಲ್ಲಪ್ಪ. ಬೆಕ್ಕು.
ಬೆಕ್ಕು.
ಇವಾಗ ಬೆಕ್ಕೆನೋ ಬೆಕ್ಕೆನೋ, ನನ್ನ ಬೀದಿ ಬೀದಿ ಅಲ್ಸ್ಬೇಕಾರೆ ನಿನ್ನ ನಿಮ್ಮಿಬ್ರನ್ನೇ ಹುಡುಕ್ತಾ ಇದ್ದೆ. ಆ ಕಲ್ಪನಂಗೆ thanks ಹೇಳ್ಬೇಕು, ಆಕೆನೇ ನಿಮ್ಮಿಬ್ರನ್ನು ಹುಡ್ಕತರ ಮಾಡಿದ್ದು. ನಾನು ಮಾತ್ರ ನಿಮ್ಮನ್ ಸುಮ್ನೆ ಬಿಡಲ್ಲ, ನಿಮ್ ಮೂರು ಜನನೂ ಬಿಡಲ್ಲ. ನಾನ್ ಮಾತ್ರ ಆಡ್ತಾ ಒಬ್ಬದ ಅದನ ಅನ್ಕೊಂಡೆ. ಚೀನಾ ಹುಡ್ಗ ಅಲ್ಲೋ ಅಲ್ಕಟ್ಟು ಬಡಿಯ, ನಿನ್ನಿಂದ ನಾನು ಅನುಭವಿಸಿರೋದು ಕಣೋ. ಏನೋ ಚೀನಾ ಹುಡುಗ, ನನ್ನನ್ನ ಏನೇನ್ ಮಾಡಿದ್ದೆ ನೀನು? ನನ್ನ ಅವತ್ತು ಕಣ್ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟೆ ಅಲ್ಲ ಕಳ್ಳ ಬಡ್ಡಿ ಮಗನ. ನಿನ್ನವತ್ತು ನಾನು ನಮ್ಮ ಮನೆಯಕ್ಕ ಬಂದಾಗಲೇ ನೋಡ್ದೆ, ನಿನ್ನ ಹಿಡಿಯಕ್ ಬಂದಾಗ ಓಡೋಗ್ಬಿಟ್ಟೆ ಅಲ್ಲ ನೀನು. ಚಕ ಚಕ ಚಕ್ನೆ. ಇವತ್ತು ಮಾತಾಡು, ಇವತ್ತು ಮಾತಾಡು, ಇವತ್ತು ಮಾತಾಡು.
ನೀನು ಒಬ್ರಿಗೆ ಎಲ್ಲ ಕಾಣ್ಬೇಕು ರಾಣಿ, ನನಗೂ ಅನ್ಯಾಯ ಮಾಡ್ಬಿಟ್ಲು ಇವಳು. ನಾನು ಇವಳನ್ನ ಏಟ್ ನಂಬಿದೆ, ಹ್ಞೂ ದೇವತೆ ದೇವತೆ ಅಂತಿದ್ದೆ. ಇವಾಗ ನೋಡಪ್ಪ, ದೇವತೆ ಬುದ್ಧಿ ಗೊತ್ತಾಗೈತಿ. ಇವರಿಬ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಳಿಸಿ, ಇವರು ದೇಶಕ್ಕೆ ಕಳಿಸ್ಬೇಕು, ಬಹಿಷ್ಕಾರ ಹಾಕ್ಬೇಕು. ಇಲ್ಲ ಅಂದ್ರೆ ಇವ್ರು ಇಲ್ಲೇ ಇತ್ಕೊಂಡು ಎಷ್ಟು ಮನೆ ಹಾಳು ಮಾಡ್ತಾರೋ ಏನೋ. ಪ್ಲೀಸ್ ನಮ್ ಚಿಕ್ಕಿ ಕಚ್ಬಿಡಿ, ನಮ್ ಚಿಕ್ಕಿ ಭಯ ಆಗ್ತಿದೆ. ಈ ರೊಕ್ಕದ ಸಂಪಾದನೆ ಮಾಲಕ್ಕೆ ಇವರೇ ಬುದ್ಧದ ಸ್ವಾಮೀಜಿ ಹೇಳಿದ್ದು, ನಮ್ಮ ಜೊತೆ ಹುರ್ಗಿ ಕಳಿಸ್ತೀವಿ, ಸ್ವಲ್ಪ ರೊಕ್ಕದ ಸಂಪಾದನೆ ಮಾಡ್ಕೊಳ್ಳಿ ಅಂತೇಳಿ. ನಮ್ಮ ಹತ್ರ ವೀಸ ಪಪ್ಪ ಇರಲಿಲ್ಲ, ಹಾಗಾಗಿ ರೊಕ್ಕದ್ದು ಈ ಥರ ಕಲ್ಚನಕ್ಕೆ ಬಿಜ್ಬಿಟ್ಟು ಸಾರಿ.
ಕಳಿಸ್ತೀವಿ ಕಣೋ, ಕಳಿಸ್ತೀವಿ, ನಿಮ್ ದೇಶಕ್ಕೆ ಕಳಿಸ್ತೀವಿ. ಕಳಿಸ್ದಂಗಿರ್ತೀವಿ ನಮ್ಮ ಮೈಯೆಲ್ಲ ಪರ್ಚಿ ನಿನ್ಗೆ ಇವತ್ತು. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಬಾರ್ದು ನೀನು. ಏನ್ ಹೇಳು, ಇನ್ನೊಂದ್ಕಿತ ಯಾರನ್ನಾರು ಮುಟ್ಟಬೇಕಂದ್ರೆ ನಿನ್ನ ಮುಂದೆ ನೋಡ್ಬೇಕು, ಆ ಥರ ಪರಿಸ್ಥಿತಿ ಕಳಿಸಿ ನಿನ್ನ. ಆಮ್ಯಾಗ ಕಳಿಸ್ತೀನಿ ನಿಮ್ಮ ಹೊರಕ. ಬುರುಡೆ ಸ್ವಾಮಿ, ನಂಗೆ ಇವನ್ಗಿಂತ ನಿನ್ ಮೇಲೆ ದ್ವೇಷ ಜಾಸ್ತಿ ಇರೋದು. ನನ್ನನ್ನ ಕಾವಿನ ಮೈಯಕ್ ಹಾಕಿ, ಕಾವಿನ ನನ್ನ ಮೈಯಕ್ ಹಾಕಿ ಮಾತು ಬರೋ ತರ ಮಾಡಿ, ಎಲ್ಲರ ಮಾತು ಕೈ ಬೆರಳಿಟ್ಕೊಳ್ಳೋ ತರ ಮಾಡಿ ನಾನು ಎಷ್ಟು ಅವಮಾನ ಮಾಡ್ದೆ ನೀನು. ನಾನು ಅವತ್ತು ಹೇಳಿದ್ರು ನನ್ಗೆಲ್ಲನೂ ಇಲ್ಲ ಹಂಗೆ ಹಿಂಗೆ ಅಂದೆಲ್ಲ ನೀನು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೋ ಬುರುಡೆ ಸ್ವಾಮಿ, ಬುರುಡೆ ಸ್ವಾಮಿ.
ನೋಡಲ್ಲ ಸುಂದ್ರ, ಏನ್ ಮಾಡೋದಲ್ಲ. ಹ್ಞೂ, ನಾನು ತಂದೆಯಾಗಿ ಇಟ್ಕೊಂಡು ಒಂದು ಮಾತು ಹೇಳ್ತೀನಿ ಕೇಳ್ಕ. ಇವರು ಇದು ಯಾರ್ಯಾರದಾರ ಏನು ಎತ್ತ ಸರಿಯಾಗಿ ಬಡ್ದು ಬುದ್ಧಿ ಕಲ್ಸಿ ಕಲ್ತ್ಕೋಬೇಕು. ಹ್ಞೂ, ಯಾರದಾರ ಏನು ಎತ್ತ, ಹಿಂದೆ ಏನು ಕ್ರಿಮಿನಲ್ ನಡಿಯಕತ್ತಾವ ಎಲ್ಲನೂ ತಿಳ್ಕೊಬೇಕು. ಎದಕ್ಕಪ್ಪ ತಲೆ ಕೆಡ್ಸ್ಕಂತಿ? ಬೈರ ಅದನಲ್ಲ, ಬೈರುನ್ ತಂದ್ಬಿಡು, ಅವರೇ ಎಲ್ಲಾನು ಬಾಯ್ ಬಿಡಿಸ್ತಾನ. ಹ್ಞೂ, ಬೈರುನ್ ತಂದ್ಬಿಟ್ರ ಯಾರ್ಯಾರಿಂದ ನಿಂತವ್ರ ಏನೇನು ಎತ್ತ ಒಂದೇ ಸಾರಿ ಗುಮ್ಮದ್ರ ಹೋಗ್ಬಿಡ್ತಾರಲ್ಲ, ತಕೊಬಂದ್ಬಿಟ್ರ ಬುದ್ಧಿ ಕಲಿತಾರ. ಹೌದು ಕನ್ನಡ ಸುಂದ್ರ, ನೀನು ಹೇಳ್ತಿರೋದು ಕರೆ ಅದ. ಇವ್ರು ಬಾಯಿ ಬಿಡ್ತಾರ ಬಿಡಕ್ಕಿಲ್ವ ಕೇಳು. ಹ್ಞೂ, ಬಾಯಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಇನ್ನ ಯಾರ್ಯಾರು ಅದರ ಹಿಂದೆ ಎಲ್ಲ ಗೊತ್ತಾಗಬೇಕು. ಹ್ಞೂ, ಯಾರದಾರ ಯಾರಿಲ್ಲ ಏನು ಎತ್ತ ಅಂತೇಳಿ. ಏಯ್ ಚೀನಾ ಹುಡುಗಿ, ಚೀನಾ ಹುಡುಗಿ, ಹುಡುಗ ಹುಡುಗಿ, ಹೇಳ್ರೋ ಹೇಳ್ರೋ, ನಿಮ್ಮಿಂದ ಯಾರ್ಯಾರು ಅದಾರ ಹೇಳ್ಬೇಕು, ಇಲ್ಲ ಅಂದ್ರೆ ಬೆಂಡೆತ್ತ ಬ್ರೇಕ್ ಹಾಕ್ಬಿಡ್ತೀವಿ, ಹೇಳು.
ನಮ್ ಜೊತೆ ನಿಜ ಹೇ ಬುತ್ತೀವಿ, ನಿಜ ಹೇ ಬುತ್ತೀವಿ, ನಿಮ್ ಜೊತೆ ಏನು ಮಾಡಬೇಡಿ. ನಮ್ ಜೊತೆ ಹಿಂದೆ ಬುದ್ಧಜು ಸ್ವಾಮಿ ನಿಂತ್ಕೊಂಡು ಕೆಲಸ ಮಾಡಿಸ್ತಿದ್ದು. ಆಮೇಲೆ ಅದು ಈ ಊರಾಗ ಜಯಮ್ಮಜು ಅಂತ ಇದ್ದಾರಲ್ಲ, ಅವ್ರ ಜೊತೆ ಈ ಕೆಲಸ ಮಾಡು ಅಂತ ಹೇಳ್ತಿದ್ದು. ನಾನು ಆ ಕೆಲಸ ಮಾಡ್ತಿದ್ದೆ.
ಏನ ನನ್ನೆಂಡ್ರು ಜಯಮ್ಮನೆ ಇದ್ರಿಂದ ನಿಂತಿರೋದು? ಯವ್ವ, ದಿಟ ಹೇಳ್ತಿದ್ದಿ ತಾನೇ ನೀನು? ಇದ್ರಾಗ ಏನು ಸುಳ್ಳಿಲ್ಲ ತಾನೇ? ನನ್ನೆಂಡ್ರು ಜಯಮ್ಮನೆ ಏನು ಹೇಳ್ತಿದ್ದಿ ನೀನು? ಅವ್ರ ತಂಗಿನೂ ಅದೇ ಥರ ಅದಳ, ಅವಳು ಅವ್ರ ಅಪ್ಪನ ಯಾರು?
ಅವ್ರ ಜೊತೆ ಹೆಸರು ಜಯಮ್ಮ ಅಂತ ಹೇಳಿ ಪಾಪ್ ಕಟ್ಟು ಇದ್ದಾರಲ್ಲ, ಅವರು ನಮ್ಮ ಜೊತೆ ಈ ಥರ ಪ್ಲಾನ್ಗೆ ಮಾಡಿಸಿದ್ದು. ಹ್ಞೂ, ನಿಮ್ಮ ಜೊತೆ PV ಸಜ ಪಾಸ್ಪೋರ್ಟ್ ಕೊಡ್ತೀವಿ ಅಂತ ಹೇಳಿ ನಮ್ಮ ಜೊತೆ ಹಿಜಕ್ಕೂ ಸಂಬಂಧ ಇಲ್ಲ, ನಿಮ್ಮ ಜೊತೆ ಬಿಟ್ಟು ಬಲಿ.
ಜಯಮ್ಮ ನಿನ್ಗೈತೆ ಕಣೆ, ನಿನ್ಗೈತೆ. ಈ ಚೀನಾ ಹುಡುಗನ್ ಹಿಡ್ಕೊಂಡು ನನ್ನ ಏಟ ಈ ಅನ್ನಿಸ್ತೆ. ಅವತ್ತು ಏನು ಕಲ್ಪನಾ ಮಾತಾಡ್ಬೇಕಾದ್ರೆ ಅಯ್ಯೋ ಹಂಗ್ ಮಾಡು ಹಿಂಗ್ ಮಾಡು, ಹ್ಞೂ ಹಂಗ್ ಬಿಡು ಅಂತ ಹೇಳ್ಕೊಟ್ಟು ಹುಡುಗಿಗೆ ಅವ್ರ ಅತ್ತೆ ಮಾವನಿಂದನೂ ದೂರ ಆಗೋ ಥರ ಮಾಡ್ದೆ ಅಲ್ಲ ಜಯಮ್ಮ. ನಿನ್ ಬಿಲ್ಡಪ್ಪು ನಿನ್ಗೈತೆ ಕಣೆ. ನಾನೇ ಬರ್ತೀನಿ ಇವತ್ತು, ಬರ್ತೀನಿ ಬರ್ತೀನಿ, ಸುಂದರನ್ ಜೊತೆ ಬರ್ತೀನಿ. ಇವಾಗ ನಿಮ್ಮ ಮನೆ ತಕ್ಕ ಬಂದು ಎಳ್ಕೊ ಬರ್ತೀನಿ. ನಡಿಯೋ ಸುಂದ್ರ, ಹೋಗಿ ಜಯಮ್ಮನ ಎಳ್ಕೊಂಬರುವನಂತೆ ನಡಿಯೋ. ಹ್ಞೂ ಬಿಡೋದ್ ಬೇಡ, ನನ್ಗೆ ಎಷ್ಟು ಅವಮಾನ ಮಾಡೋಳೆ. ಹ್ಞೂ ಕಟ್ಟೆ ನಿಂತ್ಕೊಂಡು ಇಲ್ಲ ನೀನೇ ಮಾಡಿದ್ದು ನೀನೇ ಮಾಡಿದ್ದು ಅಂತ ಬೆಳ್ ಮಾಡಿ ತೋರ್ಸೋಳೆ. ಅವಳಿಗೆ ಮಾತ್ರ ಇವತ್ತು ಸುಮ್ಮನೆ ಬಿಡಲ್ವ ಸುಂದ್ರ. ನಡಿಯೋ ಎಳ್ಕೊಂಬರೋಣಂತೆ ನಡಿಯೋ.
ಎಳ್ಕೊಂಬರದ ಇವತ್ತಿನ ಕಾಣಿಸದ ಎಮ್ಮಂದು. ಹ್ಞೂ ಎಷ್ಟು ಅವಮಾನ ಮಾಡ್ಬಿಟ್ಲು ನಿನ್ಗ, ಎಷ್ಟು ನಿನ್ ದ್ವೇಷ ಎಷ್ಟೈತೋ ಅಷ್ಟು ತೀರ್ಸ್ಕೊಳ್ಳುವಂತೆ ಇರು. ಇವತ್ತು ಕರ್ಕೊಂಬರೋಣಂತೆ ಹೋಗಿ. ಇವತ್ತೈತೆ ಅವಳಿಗೆ ಮಾರಿ ಹಬ್ಬ ಇವತ್ತು. ಹ್ಞೂ ಇನ್ನೊಂದ್ಕಿತ ಯಾರ ಮನೆ ಸುದ್ದಕ್ಕೂ ಹೋಗ್ಬಾರ್ದು, ಎಲ್ಲೂ ಕಳ್ತನ ಮಾಡಬಾರ್ದು ಅವಳು. ಆ ಥರ ಪರಿಸ್ಥಿತಿ ಇರ್ತದೆ ನೀರು. ಯವ್ವ, ನಾನು ಏನ್ರಿ ಇಂಥ ಕೆಲಸ ಮಾಡೋಳೆ, ಇವ್ರುಗಳ ಜೊತೆ ಸೇರ್ಕೊಂಡು ಈ ಚೀನಾ ಹುಡುಗಿ ಹೇಳ್ತಾವಳೆ ಅಂದ್ರೆ ಇದು ಕರೇನೆ. ಹಾಂ ಇವಳು ಮಾಡವಳೆ. ಯಪ್ಪ ಏನಪ್ಪ ಇದು, ಇಂಥ ಸಾವು ಬಂತು. ಹಾಂ ಇವಳು ನಾವು ಒಬ್ಬಕ್ಕಿನಿ, ಅಯ್ಯೋ ನನ್ನ ಹೆಂಡ್ರು ಓಲೆ ಮಾಡ್ಸ್ಕೊತಾಳೆ ಬಿಡ್ತಾಳೆ ಅಂದಾಗ ನಾನು 100 ರೂಪಾಯಿ ಕೊಡೋದು ಉಳಿಸ್ಕೊಂಡು ಮಾಡ್ಕೊತಾಳೆ ಅನ್ಕಂಡೆ. ಇಲ್ಲ, ಕಳ್ತನ ಮಾಡಿ ಮಾಡಿಸ್ಕೊಂಡವಳೇನ ಇವಳು. ರೆಡ್ಡಿ ಮಾವ, ಜಯಮ್ಮ ಮನೆಯಾಗಿದ್ದಾಳ ಇಲ್ವಾ? ಎಲ್ಲಾರು ಅಲ್ಗಿಲಿಯಕ್ಕೆ ಹೋಗಿದ್ದಾಳ? ಆಕಿನ ಮಾತ್ರ ಇವತ್ತು ಸುಮ್ಮನೆ ಬಿಡೋಕ್ಕಿಲ್ಲ. ಹ್ಞೂ ನಮ್ಮ ಬೆಕ್ಕು ನಡಿಗೆ ಎಷ್ಟು ಅವಮಾನ ಮಾಡಿದ್ಲು, ಎಷ್ಟು ಬಿಟ್ಲು. ಇವತ್ತು ಐತಿ ತಿಥಿ ಅವಳಿಗೆ. ಹ್ಞೂ ಇವತ್ತು ನೆನ್ಸ್ಕೋಬೇಕು, ನಾವು ಕೂಡ ಏಟ್ಕೊ ಹಂಗೆ ಮಾಡ್ತೀನಿ ಇವತ್ತು. ಹಾಂ ಮನೆಯಾಗೆ ಇದ್ಲು ಬೆಳಗ್ಗೆ ನಾ ಬರ್ಬೇಕಾರ. ಹ್ಞೂ ಎಲ್ಲ ಕೆಲಸ ಮಾಡಿ ಇದು ಮಾಡ್ತೀನಿ ಅಂತ ಹೇಳ್ತಿದ್ಲು. ಫೋನ್ ಬೇರೆ ಮಾಡಿದ್ಲು, ನಾನು ಎತ್ತಿಲ್ಲಲ್ಲ. ಹ್ಞೂ ಮನ್ಯಾಗ ಅದಳ, ಎಲ್ಲೋಗಿರ್ತಾಳ ಮತ್ತೆಲ್ಲೋಗಿರ್ತಾಳ, ಮನ್ಯಾಗ ಅದಳ. ಅಯ್ಯಯ್ಯೋ ಜಯಮ್ಮನ ಹಾಕೊಟ್ಬಿಟ್ಲಲ್ಲ ಈ ಹುಡುಗಿ. ಅದಕ್ಕೆ ಹೇಳಿದ್ದು ಇವಳು ಮುಂದೆ ತೋರ್ಸ್ಕೊಬೇಡ ತೋರ್ಸ್ಕೊಬೇಡ, ಇವಳು ಮುಂದೆ ಬರ್ಬೇಡ ಅಂತಂದು. ಆದ್ರೂ ಆ ಹುಡುಗಿ ಮಾತಾ ಕೇಳಲಿಲ್ಲ. ಹ್ಞೂ ಬಂದ್ಬಿಟ್ಲ ಯಮ್ಮ. ಇವಾಗ ಚಲ್ಚವನ್ನ ನಾನು ಮದುವೆ ಆಗ್ಬೇಕು ಅಂತ ಅನ್ಕೊಂಡಿನಿ, ಈ ಲವ್ ಮಾಡ್ತಾವನಿ ಸಹಾಯ ಮಾಡು ಅಂತ ಕೇಳು ಅನ್ಕಂಡು. ಆದ್ರೆ ನೋಡಿದ್ರೆ ಇವಾಗ ಅವಳು ತಗ್ಲಾಕೊಂಡ್ಲಲ್ಲಪ್ಪ. ಹೆಂಗಪ್ಪ ನಾನು ಲವ್ ಮಾಡೋದು ಆಕಿನ, ಹೆಂಗಪ್ಪ? ಏನು ಬಹಿಷ್ಕಾರ ಹಾಕಿದ್ರೆ ಒಂದು ತಿಂಗಳು 2 ತಿಂಗಳು ಆಗ್ತಾರೆ. ಆಮ್ಯಾಗ ನಾವೇ ರೊಕ್ಕ ಸಂಪಾದನೆ ಮಾಡಿದ್ಮ್ಯಾಗ ಈ ಊರಾಗ ಬರ್ಬೋದಿತ್ತು. ಆದ್ರೆ ಈಗ ನೋಡಿದ್ರೆ ಅವಳನ್ನ ಬಿಟ್ಟಿರೋದು ಹೆಂಗಪ್ಪ ಚಲ್ಚಿ. ಏನೋ ಒಳ್ಳೊಳಗೆ ಮಾತಾಡ್ತಿದ್ದೆ ಬುರುಡೆ ಸ್ವಾಮಿ. ಆ ನಿಮ್ಮ ಗುಟ್ಟೆಲ್ಲ ರಟ್ಟಾಗ್ಬಿಡ್ತು ಅಂತನಾ? ಇವತ್ತು ಯಾರನ್ನೂ ಸುಮ್ಮನೆ ಬಿಡಕ್ಕಿಲ್ಲ, ಎಲ್ಲಾರನ್ನೂ ಒತ್ತಿ ಹೊರಕಾಕೋದಿಯೇ. ಹಾಂ ಊರಿಂದ ಹೊರಕ್ಕ ಬಹಿಷ್ಕಾರ ಆಗ್ತಾ ಇರೋದಿಯೇ. ನೀವು ಯಾವತ್ತೂ ಇರು ಕೂಡ್ದು ಇಲ್ಲಿ ಸರಿ, ನಮ್ಮೂರಾಗ ಇರು ಕೂಡ್ದು, ನಿಮ್ಮಂತವ್ರಿಗೆ ಜಾಗ ಇಲ್ಲ ನಮ್ಮೂರಾಗ.
ನಮ್ದಕ್ಕೆ ಬಿಟ್ಬಿಡಿ, ನಮ್ದಕ್ಕೆ ಊರಿಗೆ ಕಳ್ಸ್ಬಿಡಿ, ನಮ್ದಕ್ಕೆ ಭಯಜು ಆಗ್ತಾ ಇದೆ, ಊರಾಗೆ ಭಯಜು ಆಗುತ್ತೆ, ನಮ್ದಕ್ಕೆ ಇಲ್ಲಿ ಇರಕ್ಕೆ ಆಗ್ತಿಲ್ಲ, ನಮ್ದಕ್ಕೆ ಕಲ್ಚನದು ಮಾಡ್ಬೇಕು ಅಂತ ನಾವಿಲ್ಲ.
ಹೇಗೆ ಬಿಡ್ತಾರೆ ಎಲ್ಲಿ ಕಟ್ಕೊಂಡೆ ನಿನ್ನ? ಹ್ಞೂ ಬಿಡುದುಂಟೇನ? ಹೋಗಿ ಜೈಲಕ್ಕೆ ಹಾಕ್ಸಿ ಗಂಡಂಗೆ ಎಡ್ತಿಗುವ. ಲವ್ವರ್ ಲವ್ವರ್ ಗಂಡ ಅಲ್ಲ, ಹಾಂ ಇಟ್ಕೊಳೋನು ಅನ್ಕೊಬಿಡು. ಹ್ಞೂ ಲವ್ವರ್ ಅನ್ಕ ಬಂದು ಗಂಡ ಅನ್ಕೊಂಡು ನನ್ನ ಜೊತೆ ಬಂದು ಇವಾಗ ಅವನ ಜೊತೆ ಸಂಸಾರ ಮಾಡ್ತಿದ್ಯಲ್ಲ ಎಲ್ಲಿ ಕಟ್ಕೊಂಡೆ. ನಿನ್ಗೆ ನಿನ್ಗೆ ನಿನ್ಗಿರೋದು ಕಣೆ. ಸರಿಯಾಗಿ ಪೊಲೀಸ್ ಸ್ಟೇಷನ್ದಾಗ ಸರಿಯಾಗಿ ಕೊಡಿಸಿ ನಿನ್ನ ಹೊರಕ್ಕೆ ಹಾಕಿಸ್ಲಿಲ್ಲ ಅಂದ್ರೆ ನಿಮ್ಮ ದೇಶಕ್ಕೆ ಹೋಗ್ಬೇಕ ಮ್ಯಾಗ. ಹ್ಞೂ ಕೈ ಕಾಲೆಲ್ಲ ರಕ್ತ ಮಾಡ್ಕೊಂಡು ಮೈಯಾಗೆಲ್ಲ ಬ್ಲಡ್ ಹರಿತಿರ್ಬೇಕು, ಇಲ್ಲ ಊದಿರ್ಬೇಕು ಕೈ ಕಾಲೆಲ್ಲ.
ಮನೋಜದು ನಮ್ದಕ್ಕೆ ತಪ್ಪಿಗೆ ಆಯ್ತು ಕ್ಷಮಿಸ್ಬಿಡಿ, ನಮ್ದಕ್ಕೆ ತಪ್ಪಿಗೆ ಆಯ್ತು ಕ್ಷಮಿಸ್ಬಿಡಿ, ಇನ್ನೊಂದು ಸಾರಿ ನಿಮ್ದಕ್ಕೆ ಮೋಸಗೆ ಮಾಡಲ್ಲ.
ತಪ್ಪು ಮಾಡ್ಬೇಕಾರೆ ಅನ್ಸಿಲ್ಲ, ಇವಾಗ ಅನಿಸ್ತೈತಿ. ತಪ್ಪು ಮಾಡ್ಬಿಟ್ಟೆ ಬಿಟ್ಬಿಡಿ ಬಿಟ್ಬಿಡಿ ಅಂತ ಮಾಡ್ತಾರೆ ಮಾಡ್ತಾರೆ ಇರು. ನಿನ್ಗ ಗ್ರಾಚಾರ ಗ್ರಾಚಾರ ಬಿಡಿಸ್ತಾರೆ ಈ ಊರ್ ಮಂದಿ ಅಂತ ಎನ್ಯ ಹೆಂಗ ಅಂತ ಕಂಡಿಲ್ಲ ನಿನ್ಗ ಕಾಣಿಸ್ತಾರ ಇರು. ಹಾಂ ಬುರುಳೆ ಸ್ವಾಮಿ, ಇದು ಎರಡನೇ ಕಿತ ಏನೋ ಸರ್ ಸರಿಯಾಗಿ ಊರವ್ರ ಕೈಯಾಗ ಬಡಿಸ್ಕೊತಿರೋದು. ಊರ ಆಚೆ ಇದ್ದ ಇವಾಗ ಊರೊಳಗೆ ಬಂದು ನಾಟಕ ಮಾಡ್ತಾನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.